ಎಲ್ಲರಿಗೂ ನಮಸ್ತೆ. ಆರ್ ಸೋಮಶೇಖರ್ ಸಾಹಸ ಕಲಾವಿದ ಮಾಡುವ ನಮಸ್ಕಾರಗಳು. ಈ ನಮ್ಮ Rashtrotthana ಪರಿಷತ್ತಿಂದ ಒಂದು ತಿಂಗಳ ಕಾಲ ಪುಸ್ತಕದ ಪರಿಚಯ ಮಾಡ್ತಿದ್ದಾರೆ. ಭಾಳ ಸಂತೋಷಕರವಾದ ವಿಚಾರ. ಪುಸ್ತಕಗಳು ಈ ಈಗ ಓದ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗಿದ್ದ ಕಾಲದಲ್ಲಿ ಪುಸ್ತಕದ ಅಭಿರುಚಿ ಬೆಳೆಸೋಕ್ಕೋಸ್ಕರ ಈ ಥರ ಒಂದು ಇದು ಮಾಡ್ತಾಯಿದ್ದಾರೆ. ನಾವು ಸುಮಾರು ಒಂದು ನಾಲ್ಕನೇ ಕ್ಲಾಸ್ ಹುಡುಗನಿಂದ ಇಲ್ಲಿ ಈಗ ಅರವತ್ತ್ಮೂರು ವರ್ಷ, ನಾಲ್ಕನೇ ಕ್ಲಾಸ್ ಹುಡುಗನಿಂದನೂ ಬುಕ್ಸ್ ಓದ್ತಾ ಇರೋದು. ನನ್ನ ತಾಯಿ ಕಲ್ಸ್ಕೊಟ್ಟಿದ್ದು ಅದನ್ನು. ಆಗ ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್ ಎಲ್ಲರೂ ಸಣ್ಣ ಸಣ್ಣ ಪುಸ್ತಕಗಳು ಬರ್ತಾಯಿತ್ತು, ಅದನ್ನು ತಂದು ಕೊಡ್ತಾರೆ, ಓದ್ತಾ ಇದ್ವಿ. ಮನುಷ್ಯನಿಗೆ ಜ್ಞಾನಾಭಿವೃದ್ಧಿ ಆಗಬೇಕು ಅಂದರೆ ಪುಸ್ತಕನೇ ಮುಖ್ಯ. ಬೇರೆ ನೂರು ಚಟ ಇರಲಿ, ಒಂದು ಬುಕ್ಕು ಕೈಯಲ್ಲಿತ್ತು ಅಂದರೆ ಜಗತ್ತನ್ನು ಮರೆತು ಓದ್ತಾ ಇರ್ತೀವಿ. ಆಮೇಲೆ ಪುಸ್ತಕ ಬರೀತಕ್ಕಂಥ ಇವ್ರಿಗೆ, ಆಥರ್ಗಳಿಗೆ ಎಲ್ಲರಿಗೂ ಅವ್ರಿಗೂ ಒಂದು ಜೀವನೋಪಾಯ ಆಗುತ್ತೆ, ಪುಸ್ತಕದಿಂದ ಜ್ಞಾನ ಬೆಳೆಯುತ್ತೆ. ಆದ್ದರಿಂದ ದಯವಿಟ್ಟು ಸರ್ವ ಜನಗಳನ್ನು, ಈಗಿನ ಯೂತ್ ಮೇಯ್ನ್ ಎಲ್ಲರೂ ಪುಸ್ತಕವನ್ನು ಕೊಂಡ್ಕೊಳ್ಳಿ, ಓದಿ. ಲೈಬ್ರರಿ ಹೋಗಿ ತೊಗೊಂಬಂದು ಓದ್ಬಿಡೋದು ದೊಡ್ಡದಲ್ಲ. ನಾವು ಹಣ ಹಾಕಿ, ಈಗ ನಾನು ಫಾರ್ ಎಕ್ಸಾಂಪಲ್, ನಾನೊಬ್ಬ ಚಲನಚಿತ್ರ ಸಾಹಸ ಕಲಾವಿದ, ಒಂದು ಸಾವಿರ ರೂಪಾಯಿ ದುಡಿದ್ರೆ ನಾನ್ನೂರು ರೂಪಾಯಿ ಪುಸ್ತಕಕ್ಕೋಸ್ಕರ ಖರ್ಚು ಮಾಡ್ತೀನಿ, ಬುಕ್ಕೋಸ್ಕರ ಮಾಡ್ತೀನಿ. ಅದು ಜ್ಞಾನ ಭಂಡಾರ ಎಲ್ಲೂ ಹೋಗಲ್ಲ. ಈಗ ನನ್ನ ಬೇರೆ ಯಾರೋ ಕೊಂಡ್ಕೊಳ್ಳೋಕ್ಕಾಗದೇ ಇರೋರು ಏನು ಮಾಡ್ತಾರೆ, ನನ್ನಲ್ಲಿ ಬರ್ತಾರೆ, ಬುಕ್ ತೊಗೊಳ್ತಾರೆ, ತೊಗೊಂಡೋಗಿ ಓದ್ಕೊಳ್ತಾರೆ, ಒಂಥರ ಖುಷಿ ಆಗುತ್ತೆ. ಇದು ಒಂದೇ ಅಲ್ಲ, ನಾಳೆಗೆ ನನಗೂ ಕೂಡ ಭವಿಷ್ಯತ್ತಿಗೆ ನನ್ನ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಇವರಿಗೆಲ್ಲರಿಗೂ ಒಂದು ಜ್ಞಾನಕೋಶ ಅದು. ನಾಳೆ ಇದು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಬರ್ತಾ ಬರ್ತಾ ಪು ಪುಸ್ತಕ ಬರೆಯೋರು ಕಡಿಮೆ ಆಗ್ತಾ ಇದ್ದಾರೆ, ಇನ್ನು ಮುಂದಕ್ಕೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ಎಲ್ಲ ಜನಗಳನ್ನು ಪುಸ್ತಕವನ್ನು ಕೊಂಡು ಓದಿ ಜ್ಞಾನ ಬೆಳೆಸ್ಕೋಬೇಕು ಅಂತ ಹೇಳ್ತೀನಿ. ಧನ್ಯವಾದಗಳು.